Vijayapura ಜಿಲ್ಲೆಯ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಾಲ್ನಡಿಗೆ ಮೂಲಕ ಹೋರಾಟದ ಮನವಿ. ದಿನಾಂಕ 9/5/2025ರ ಶುಕ್ರವಾರದಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ Vijayapura ಜಿಲ್ಲೆಯ ಭಾಗದಲ್ಲಿ ಅಂಗಡಿ ಮಳಿಗೆಗಳಲ್ಲಿ, ವ್ಯಾಪಾರಿ ಸ್ಥಳಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಹಾಗೂ ವಿವಿಧ ಕ್ಷೇತ್ರದ ಮುಖ್ಯ ಕಚೇರಿಗಳಲ್ಲಿ 60%ರಷ್ಟು ಕನ್ನಡ, 60% ಕನ್ನಡದ ನಾಮಫಲಕಗಳನ್ನು ಬಳಸುವಂತೆ, ಜಿಲ್ಲೆಯ ರೈತ ಬಂಧುಗಳ ಸಮಸ್ಯೆಗಳನ್ನು ಕುರಿತು ಮೈಕ್ರೋ ಫೈನಾನ್ಸ್ಗಳ ಹಾವಳಿಗಳ ವಿರುದ್ಧ ಕಠಿಣ ಕ್ರಮವನ್ನು ವಹಿಸುವ ಕುರಿತು ಹಾಗೂ ನೂತನವಾಗಿ 473 ಖಾಸಗಿ ಶಾಲೆಗಳಿಗೆ ಅನುಮತಿಯನ್ನು ನೀಡಿರುವುದರ ವಿರುದ್ಧ ತನಿಖೆ ಮಾಡಬೇಕೆಂದು ನಮ್ಮ ಸಂಘಟನೆಯ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ನೀಡುವ ಮೂಲಕ ಕ್ರಮ ತೆಗೆದುಕೊಂಡು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಎಂದು ಮನವಿ ಸಲ್ಲಿಸಲಾಯಿತು. ಈ ಹೋರಾಟದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಸುನಿಲ್ ಎಂಎಸ್, ರಾಜ್ಯ ಉಪಾಧ್ಯಕ್ಷರಾದ ರವಿಯಣ್ಣ, Vijayapura ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಸೋಡಿ, ಜಿಲ್ಲಾ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಭಾಗ್ಯಶ್ರೀ ಕೆ ನಾಟಿಕರ್, ಜಿಲ್ಲಾ ಕಾರ್ಯಾಧ್ಯಕ್ಷರು ಪೂಜಾ ಗದ್ಲಿಮಠ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತೈಸೀನ್, Vijayapura ತಾಲೂಕು ಅಧ್ಯಕ್ಷರು ಮುತ್ತಪ್ಪ ಪರಣ್ಣವರು, ಇಂಡಿ ತಾಲೂಕು ನೂತನ ಅಧ್ಯಕ್ಷರು ವಿಜಯ್ ರಾಠೋಡ್, ಬಾಗೇವಾಡಿ ತಾಲೂಕು ಅಧ್ಯಕ್ಷರು ಮಣಿಕಂಠ ಬಾಗೇವಾಡಿ, ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರು ಸುಮಂಗಲ ನಾಗಾವಿ, ಬಾಗೇವಾಡಿ ತಾಲೂಕು ಕಾರ್ಯಾಧ್ಯಕ್ಷ ಲಕ್ಷ್ಮಣ್ ಇಂಡಿ, ತಾಲೂಕು ಕಾರ್ಯದರ್ಶಿ ಜ್ಞಾನೇಶ್ವರಿ ಮತ್ತು ಇಂಡಿ ತಾಲೂಕು ಸದಸ್ಯರು ಮಲ್ನಾಡ್ ಅವರು ಮಲ್ಲು ಅಗಸರ ಮತ್ತು ತಾಲೂಕು ಜಿಲ್ಲಾ ಸದಸ್ಯರು ಭಾಗಿಯಾಗಿದ್ದರು.
ಸಂಬಂಧಪಟ್ಟಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ 60%ರಷ್ಟು ಭಾಗ ಕನ್ನಡದ ನಾಮಫಲಕಗಳನ್ನ, ಕನ್ನಡದ ಒಂದು ಭಾಷೆಯನ್ನ ಬಳಸಬೇಕು. ತದನಂತರ ಜಿಲ್ಲೆಯ ರೈತರ ಸಮಸ್ಯೆಗಳು ಶಿಖರಕ್ಕೇರಿದೆ ಅಂತ ರೈತರ ಸಮಸ್ಯೆಯನ್ನ ಬಗೆಹರಿಸಿಕೊಡ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಹತ್ರ ಮನವಿಯನ್ನ ನೀಡಲಿಕ್ಕೆ ಎಲ್ಲರ ಸಮೂಹದಲ್ಲಿ ಮತ್ತೊಂದು ಬಹಳ ಒಂದು ಸೂಕ್ಷ್ಮವಾದಂತ ವಿಚಾರ, ಈ ಮೈಕ್ರೋ ಫೈನಾನ್ಸ್ಗಳು ಸಾಲವನ್ನ ನೀಡಿದ ನಂತರ ಮನೆ ಮನೆ ಬಾಗಿಲುಗಳಿಗೆ ಹೋಗಿ ಹೆಣ್ಮಕ್ಳಿಗೆ ಮತ್ತು ಅವರ ಮಕ್ಕಳುಗಳಿಗೆ, ಕುಟುಂಬಕ್ಕೆ ತೀರಾ ನೋವು ಉಂಟು ಮಾಡೋ ರೀತಿ ವರ್ತಿಸುತ್ತಾ ಅವರ ಒಂದು ಜೀವ ಹಾನಿಯ ಮಟ್ಟಕ್ಕೆ ಇವತ್ತು ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂತ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ. ತದನಂತರ ಕನ್ನಡದ ಶಾಲೆಗಳು ಇದೇ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ತಿಳಿದೇನೆ 473 ಖಾಸಗಿ ಶಾಲೆಗಳಿಗೆ ಇವರು ಅನುಮತಿಯನ್ನ ನೀಡಿದ್ದಾರೆ. ಇವತ್ತು ಕನ್ನಡದ ಶಾಲೆಗಳು, ಸರ್ಕಾರಿ ಶಾಲೆಗಳು ನಶಿಸಿ ಹೋಗ್ತಕ್ಕಂತ ಕಾಲ ಬರ್ತಾ ಇದೆ, ಬಂದಿದೆ. ಅಲ್ಲಿರ್ತಕ್ಕಂಥ ಹಲವು ಶಿಕ್ಷಕರು ಸೋತೋಗಿದ್ದಾರೆ, ಬೆಂದೋಗಿದ್ದಾರೆ. ಮಕ್ಕಳಿಲ್ದೇನೆ ಅವರು ಪಾಠವನ್ನ ಮಾಡೋಕ್ಕಾಗದೆ.
ಸಮಯವನ್ನ ವ್ಯರ್ಥ ಆಗ್ತಿದೆ ಅಂತೇಳಿ ಮನವಿಯನ್ನ ಸರ್ಕಾರಕ್ಕೆ ನೀಡಿದ್ರು ಸಹ ಇವರು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ಅದರಲ್ಲೂ 400ಕ್ಕೂ ಹೆಚ್ಚು ಖಾಸಗಿ ಶಿಕ್ಷಣಗಳಿಗೆ ಅನುಮತಿಯನ್ನ ನೀಡಿದ್ದಾರೆ. ಇದ್ರ ಬಗ್ಗೆ ಉಗ್ರ ತನಿಖೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತೇಳಿ ಮನವಿಯನ್ನ ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಕರ್ನಾಟಕ ಯುವ ರಕ್ಷಣಾ ವೇದಿಕೆ Vijayapura ಜಿಲ್ಲಾ ಘಟಕದಿಂದ ಕಾಲ್ನಡಿಗೆ ಮೂಲಕ ಹೋರಾಟದ ಮೂಲಕ ಅವರಿಗೆ ಮನವಿಯನ್ನ ನೀಡಲಿಕ್ಕೆ ಈ ದಿನ ಸಾಕ್ತಾ ಇದ್ದೀವಿ. ಈ ಹೋರಾಟ ಇಲ್ಲಿಗೆ ಮುಕ್ತಾಯ ಆಗಲ್ಲ, ನಿರಂತರವಾಗಿರುತ್ತೆ. ನಮ್ಮ ಒಂದು ಬೇಡಿಕೆಗಳು ಸರಿ ಹೋಗ್ಲಿಲ್ಲ ಅಂತಂದ್ರೆ ಈ ಹೋರಾಟ ಇನ್ನ ಉಗ್ರ ಮಟ್ಟಕ್ಕೆ ಮುಂದೆ ಒಂದಿನ ತಿರುಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಈ ಹೋರಾಟವನ್ನ ಗಾಂಧಿ ಸರ್ಕಲ್ ನಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಮೂಲಕ ನಾವು ಹೊರಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಮಾನ್ಯ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕರಿಸ್ತಾ ಇದ್ದಾರೆ ಅಂತ ಬಹಳ ಸಂತೋಷವಾಗ್ತಿದೆ. ಹಾಗಾಗಿ ಅವ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ನಮ್ಮ ಈ ಒಂದು ಶಾಂತಿಯುತವಾದಂತಹ ಕಾಲ್ನಡಿಗೆಗೆ ಅವರು ಸಹಕಾರ ನೀಡಲಿ ಅಂತ ಕೇಳ್ಕೊತಾ ನಮ್ಮ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ನಮಸ್ತೆ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಜೈ ಭುವನೇಶ್ವರಿ,
ಜೈ ಜೈ ಭುವನೇಶ್ವರಿ,
ಜೈ ಭುವನೇಶ್ವರಿ,
ಜೈ ಜೈ ಭುವನೇಶ್ವರಿ.
ಜೈ ಭಾರತ್ ಮಾತಾ.
ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. 60ರಷ್ಟು ಭಾಗ ಕನ್ನಡವನ್ನ ಯಾವುದೇ ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಕಚೇರಿಗಳಾಗಿರ್ಬೋದು, ಅಥವಾ ಆಸ್ಪತ್ರೆಗಳಾಗಿರ್ಬೋದು, ವ್ಯಾಪಾರ ವರ್ಗದವರಾಗಿರ್ಬೋದು ಬಳಸ್ತಾ ಇಲ್ಲ. ಎರಡನೇದಾಗಿ ಜಿಲ್ಲೆಯ ರೈತ ಬಂಧುಗಳದ್ದು ಸಮಸ್ಯೆ ಉದ್ಭವ ಆಗಿದೆ. ಯಾಕೆಂದ್ರೆ ಎಲ್ಲಾ ಕಡೆನೂ ಬಿಸಿಲು ಮತ್ತೆ ಬರಗಾಲ ಪ್ರಾರಂಭ ಆಗಿದೆ ಅಂತ ಹೇಳಿ ಒಂದು ಮಾಹಿತಿ ಇರೋದ್ರಿಂದ ಅವರ ರೈತರ ಒಂದು ಸಮಸ್ಯೆಗಳಿಗೆ ಈ ಮೈಕ್ರೋ ಫೈನಾನ್ಸ್ ಅವರು ಸಾಲವನ್ನ ಕೊಟ್ಟು ಕೊಡಬಾರ್ದು ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಕಿರುಕುಳಕ್ಕೆ ಅವರ ಹೆಂಡತಿ ಮಕ್ಳುಗಳು ಮಾಡಬಾರ್ದು ಅನ್ಬಾರ್ದು ಅನ್ಸ್ಕೊಂಡು ಇವತ್ತು ಹೋಗ್ಬಾರ್ದು ಜಾಗಕ್ಕೆ ಹೋಗ್ತಾ ಇದಾರೆ. ತದನಂತರ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ 473 ಖಾಸಗಿ ಶಾಲೆಗಳಿಗೆ ಅನುಮತಿಯನ್ನ ನೀಡಿದ್ದಾರೆ. ಸರ್ಕಾರಿ ಶಾಲೆಗಳು ಇವತ್ತಿನ ದಿನ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ದಯಮಾಡಿ ಸರ್, ಇದಕ್ಕೆ ತಾವು ಶೀಘ್ರವಾದಂತ ಉಗ್ರವಾದಂತ ಒಂದು ತನಿಖೆಯನ್ನ ಮಾಡಿ ಅವರುಗಳಿಗೆ ಈ ಒಂದು ಮನವಿಯನ್ನ ಏನು ತಾವು ತಮಗ್ ನೀಡಿದೀವಿ ಅವ್ರಿಗೂ ಕೂಡ ತಲುಪಿಸುವಂತೆ ತಾವು ಕ್ರಮವನ್ನ ಕೈಗೊಳ್ಬೇಕು ಸರ್. ನಮಸ್ತೆ. ಕೊಡಿ ಸಾಹೇಬ್ರಿಗೆ ಒಂದು ಮಾತಾಡಿ.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ Vijayapura ಜಿಲ್ಲಾ ಘಟಕದ ವತಿಯಿಂದ ಮಲ್ಲಿಕಾರ್ಜುನ ಪಾಸೋಡಿ ಜಿಲ್ಲಾ ಅಧ್ಯಕ್ಷರು ಮನವಿ ಪತ್ರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಕೊಟ್ಟಿದ್ದಾರೆ. ಇದನ್ನು ಪರಿಶೀಲಿಸಿ ಕ್ರಮ
ಧನ್ಯವಾದ ಸರ್. ಅದಕ್ಕೆ.
ಕೊಡ್ತೀನಿ. ಒಬ್ರು ಯಾರು ಕಳಿಸ್ಕೊಡ್ತಾರೆ? ಲಕ್ಷ್ಮಣ.